ಈತನ ಡಿಫೆನ್ಸ್ಗೆ ಎದುರಾಳಿಗಳು ಅಂಕ ಗಳಿಸುವುದಕ್ಕೆ ಪರದಾಡ್ತಾರೆ. ಎದುರಾಳಿಗಳು ಕೋರ್ಟಿಗೆ ಬಂದ್ರೆ ಅಲ್ಲಿ ಮಕಾಡೆ ಮಲಗ್ತಾರೆ. ಯಾಕೆ ಅಂತಂದ್ರೆ ಈತ ಅದ್ಭುತವಾದಂಥ ಡಿಫೆಂಡರ್. Belthangady ತಾಲೂಕಿನ ಪಡಂಗಡಿಯ ಸುಂದರ ಮತ್ತು ಸುರೇಖ ದಂಪತಿಯ ಮಗ ಸುಶಾಂತ್ ಇದೀಗ ಕಬಡ್ಡಿಯಲ್ಲಿ ಅಗ್ರ ಸ್ಥಾನವನ್ನ, ಬಹಳ ದೊಡ್ಡ ಹೆಸರನ್ನ ಪಡಿತಾ ಇದ್ದಾರೆ. ಬಹಳ ವಿಶೇಷವಾಗಿ ಇವರು ಖೇಲೋ ಇಂಡಿಯಾವನ್ನು ಕೂಡ ಆಡಿ mangalore ಯೂನಿವರ್ಸಿಟಿಗೆ ಚಿನ್ನದ ಪದಕವನ್ನು ತಂದುಕೊಟ್ಟಂಥ ಆಟಗಾರ. ಅಪ್ಪ ಆಟೋ ಡ್ರೈವರ್, ಪಡಂಗಡಿಯಲ್ಲಿ ಪಾರ್ಕಿಂಗ್ ಮಾಡ್ತಾ ಬಾಡಿಗೆಯನ್ನು ಮಾಡ್ತಾ ಇರುವಂಥವ್ರು.
ನಾಲ್ಕು ವರ್ಷ ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೆ. ಅದರಲ್ಲಿ ಲಾಸ್ಟ್ ಇಯರ್ ಮೆಡ್ಲ್ ಆಯಿತು. ಮೆಡ್ಲ್ ಆದಮೇಲೆ ಇಷ್ಟು ಆಡಿದ್ದಕ್ಕೆ ಒಂದು ಜಾಬು ಏನೋ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು. ನಿರೀಕ್ಷೆಯಲ್ಲಿ ಇದ್ದೀವಿ ಇನ್ನು. ಹೀಗೆ ಮನೆ ಬಂದಾಗ ಏನಾಯಿತು ಕೆಲಸದ್ದು ಏನಾಯಿತು ಅಂತ ಕೇಳ್ತಾನೆ ಇರ್ತಾರೆ ಅವಾಗ ಅವಾಗ. ಆಗುತ್ತೆ ಆಗುತ್ತೆ ಅಂತಲೇ ನಾನು ಅವ್ರ ಹತ್ರ ಹೇಳಿ ದಿನ ಮುಂದಕ್ಕೆ ಆಗ್ತಿದ್ದೀನಿ.
ಕಷ್ಟದ ದಿನಗಳಲ್ಲಿ ಇದ್ರಿ, ಅವತ್ತಿನ ಕ್ಷಣಗಳು?
ನಮಗೆ ಯಾವಾಗಲೂ ಕಷ್ಟನೇ, ಏನು ಮಾಡೋದು ಈಗ. ನಾನು ಒಬ್ಬನೇ ದುಡಿಯೋದು ಆಟೋದಲ್ಲಿ ಹೋಗಿ ಆಗ್ತದೆ, ತೊಂದರೆ ಇಲ್ಲ.
ಅಂದರೆ ಅದೇ ನಾವು ಕನಸಲ್ಲೂ ಅನ್ನಿಸ್ಲಿಲ್ಲ, ಇವನು ಇಷ್ಟೊಂದು ಸಾಧನೆ ಇರ್ತಾನೆ, ಇಷ್ಟೊಂದು ಮನೆಗೆ ಸರ್ಟಿಫಿಕೇಟ್ ಎಲ್ಲ ತರ್ತಾನೆ ಅಂತಲೇ ನಾವೇ ಅನಿಸ್ಕೊಂಡಿಲ್ಲ. ಅದೇ ಅವನಿಷ್ಟು ಒಂದು ಸಾಧನೆಗೈದಾಗ ಅವನಿಗೊಂದು ಕೆಲಸ ಅಂತ ಒಂದು ಫ್ಯೂಚರ್ ಸೆಟ್ ಆಗಬೇಕು ಅಂತ ಆಸೆ.
ಈತನ ಡಿಫೆನ್ಸ್ಗೆ ಎದುರಾಳಿಗಳು ಅಂಕ ಗಳಿಸುವುದಕ್ಕೆ ಪರದಾಡ್ತಾರೆ. ಎದುರಾಳಿಗಳು ಕೋರ್ಟಿಗೆ ಬಂದರೆ ಅಲ್ಲಿ ಮಕಾಡೆ ಮಲಗ್ತಾರೆ. ಯಾಕೆ ಅಂತಂದರೆ ಈತ ಅದ್ಭುತವಾದಂಥ ಡಿಫೆಂಡರ್. Belthangady ತಾಲೂಕಿನ ಪಡಂಗಡಿಯ ಸುಂದರ ಮತ್ತು ಸುರೇಖ ದಂಪತಿಯ ಮಗ ಸುಶಾಂತ್ ಇದೀಗ ಕಬಡ್ಡಿಯಲ್ಲಿ ಅಗ್ರ ಸ್ಥಾನವನ್ನು, ಬಹಳ ದೊಡ್ಡ ಹೆಸರನ್ನು ಪಡಿತಾ ಇದ್ದಾರೆ. ಈ ಬಾರಿ ಸೀನಿಯರ್ ನ್ಯಾಷನಲ್ಸ್ನಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದ್ದಾರೆ. ಒಂದಷ್ಟು ನಿರೀಕ್ಷೆಗಳೊಂದಿಗೆ ಇದೀಗ ಅವರು ಕಬಡ್ಡಿ ಆಟವನ್ನು ಆಡ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷ ಅವರು ಕಬಡ್ಡಿಯಲ್ಲಿ ಬಹಳಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ್ರೂ ಕೂಡ ಅವರಿಗೆ ಉದ್ಯೋಗ ಇನ್ನೂ ಕೂಡ ದೊರಕಿಲ್ಲ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸುಶಾಂತ್ ಶೆಟ್ಟಿ ಇದ್ದಾರೆ. ಸರ್ ಬನ್ನಿ. Sushant Shetty young and energetic kabaddi player, Belthangady ತಾಲೂಕಿನ ಪಡಂಗಡಿ ಗ್ರಾಮದವರು. ಸುಶಾಂತ್, ಇದೀಗ ನೀವು ಸೀನಿಯರ್ ನ್ಯಾಷನಲ್ಸ್ ಆಡಿದ್ರಿ, ಹೇಗಾಯಿತು ಸೀನಿಯರ್ ನ್ಯಾಷನಲ್ಸ್? ಕರ್ನಾಟಕ ತಂಡಕ್ಕೆ ಸೆಲೆಕ್ಟ್ ಆದಾಗ ಇದ್ದಂತಹ ಒಂದು ರೋಮಾಂಚನ ಮತ್ತು ಸೀನಿಯರ್ ನ್ಯಾಷನಲ್ ಆಡಿದಂಥ ಅನುಭವ ಏನು ಹೇಳ್ತೀರಿ?
ತುಂಬ ಖುಷಿಯಾಗಿದೆ. ಮೊದಲಿಗೆ ಕರ್ನಾಟಕ ತಂಡವನ್ನು ಪ್ರತಿನಿಧಿಸೋದಂದರೆ ತಮಾಷೆ ಮಾತಲ್ಲ. ಚೆನ್ನಾಗಿದೆ ಎಲ್ಲ ಮ್ಯಾಚ್ ಕೂಡ, ಆರ್ಗನೈಸಿಂಗ್ ಎಲ್ಲ ಚೆನ್ನಾಗಿ ಮಾಡಿದೆ. ಒಡಿಶಾದಲ್ಲಿ ಆಗಿರೋದು ಮ್ಯಾಚ್, ಕರ್ನಾಟಕ ತಂಡದಿಂದ ಆಡಿರೋದು. ಚೆನ್ನಾಗಿದೆ ಮ್ಯಾಚ್ ಎಲ್ಲ, ತುಂಬ ಖುಷಿಯಾಗಿದೆ. ಸೆಲೆಕ್ಷನ್ ಆಗಿರೋದು ತುಂಬ ಖುಷಿ. ಮತ್ತು ಹೋಗಿ ಆಡಿ ಬಂದಿದ್ದೀವಿ ಮೊನ್ನೆ. ಓಕೆ, ಒಡಿಶಾದ ಒಡಿಶಾದಲ್ಲಿ ಮ್ಯಾಚ್ ಮ್ಯಾಚ್ ಪ್ರೀ ಕ್ವಾರ್ಟ್ರಲ್ಲಿ ಇಂಡಿಯನ್ ರೈಲ್ವೇಸ್ ಮೇಲೆ ಸೋತ್ವಿ ಸೋತ್ವಿ ಮೊನ್ನೆ.
ಏನಾಯಿತು? ಎಲ್ಲಿ ಅದು? ಒಡಿಸ್ಸಾ. ಏನಾಯಿತು? ಸೋತ್ರಿ. ಓಕೆ. ಬಹಳ ವಿಶೇಷವಾಗಿ ಇವರು ಖೇಲೋ ಇಂಡಿಯಾವನ್ನು ಕೂಡ ಆಡಿ mangalore ಯೂನಿವರ್ಸಿಟಿಗೆ ಚಿನ್ನದ ಪದಕವನ್ನು ತಂದುಕೊಟ್ಟಂಥ ಆಟಗಾರ. ಇವರ ಹತ್ರ ಇವರ ಬಾಲ್ಯದಿಂದ ಈ ಹೇಗೆ ಕಬಡ್ಡಿಗೆ ಒಂದು ಆಸಕ್ತಿ, ಯಾಕಂದರೆ ಇತ್ತೀಚೆಗೆ ಪ್ರೋ ಕಬಡ್ಡಿ ಎಲ್ಲ ಬಂತು, ಆದರೆ ಹೇಗೆ ಕಬಡ್ಡಿಗೆ ಆಸಕ್ತಿ, ಕಬಡ್ಡಿಯತ್ತ ಯಾಕೆ ಚಿತ್ತ, ಹೇಗೆ ಚಿತ್ತ ಬಂದಿದ್ದು ನೋಡುವ. ಹೇಗೆ,
ಕಬಡ್ಡಿ ಏಳನೇ ಕ್ಲಾಸ್ ಇರುವಾಗ ಆಡೋಕ್ಕೆ ಶುರು ಮಾಡಿದ್ವಿ. ಆಡ್ತಾ ಆಡ್ತಾ ಬಾಲ್ಯ ಇಲ್ಲೇ ಗರ್ಡಾಡಿ ಅಂತ ಅಲ್ಲಿ ಒಬ್ಬರು ಸರ್ ಇದ್ದರು.
ಎಲ್ಲಿ ನಿಮ್ಮದು ಬಾಲ್ಯದ ಶಿಕ್ಷಣ ಎಲ್ಲ? ಹ್ಞೂ,
ಆವಾಗ ಕಬಡ್ಡಿ ಎಲ್ಲ ಒಟ್ಟಿಗೆ ಆಡ್ತಿದ್ವಿ ಫ್ರೆಂಡ್ಸ್ ಎಲ್ಲ ಜೊತೆ ಜೊತೆಗೆ. ಹಾಗೆ ಆಡ್ತಾ ಆಡ್ತಾ ಮತ್ತು ಪಿ ಯು ಸಿ ಬಂದು ಪಿ ಯು ಸಿಯಲ್ಲಿ ಆಡು ಕಬಡ್ಡಿ ಆಡ್ತಿದ್ವಿ. ಮತ್ತು college taluk level
ಯಾವ college?
Venur government college, ವೇಣೂರಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಓದಿತ್ತು. ಹಾಗೆ ಅಲ್ಲಿಂದ ನೆಕ್ಸ್ಟ್ ವಲಯ ಮಟ್ಟ, ತಾಲೂಕು ಮಟ್ಟ ಅಂತ ಆಡ್ತಾ ಆಡ್ತಾ ನೆಕ್ಸ್ಟ್ ಮತ್ತು ಡಿಗ್ರಿ ಬಂದು ಹಾಂ ಎಸ್ ಡಿ ಎಮ್ಗೆ ಜಾಯ್ನ್ ಆದೆ ಡಿಗ್ರಿಗೆ.
S D M.
ಕೃಷ್ಣಾನಂದ ಸರ್ ಕೋಚ್ ಆಗಿದ್ದರು. ಎಸ್ ಡಿ ಎಮ್ಮಲ್ಲಿ ಬಂದು ಎಜುಕೇಷನ್ ಮಾಡು, ಫ್ರೀ ಎಜುಕೇಷನ್ ಎಲ್ಲ ಕೊಟ್ಟಿದ್ದಾರೆ. ಅಲ್ಲಿ ಹಾಸ್ಟ್ಲಲ್ಲಿರೋದು. ಹಾಗೆ ಆಡ್ತಾ ಆಡ್ತಾ ಅಲ್ಲಿ ಫಸ್ಟಿಗೆ ಜೂನಿಯರ್ ನ್ಯಾಷನಲ್ ರೆಪ್ರೆಸೆಂಟ್ ಮಾಡಿದೆ ಕರ್ನಾಟಕ ಟೀಮ್. ಅದು ಆಡಿ ಬಂದಾಗ ಮತ್ತೆ ಸ್ವಲ್ಪ ಅಚೀವ್ಮೆಂಟ್ ಆಯ್ತಲ್ಲ ಅಂತ ಏನೋ ಖುಷಿಯಿಂದ ಇನ್ನೇನಾದರೂ ಮಾಡಬೇಕು ಅಂತೇಳಿ ಮತ್ತೆ mangalore ಯೂನಿವರ್ಸಿಟಿ ಅದೇ ವರ್ಷ ಆಡೋಕ್ಕೆ ಚಾನ್ಸ್ ಸಿಕ್ತು. ಮತ್ತು ನಂತರ ಕಂಟಿನ್ಯೂಸ್ ಮೂರು ವರ್ಷ ನಾಲ್ಕು ವರ್ಷ ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೆ. ಮತ್ತು ಆ ವರ್ಷ ಒಂದು ವರ್ಷ ಅದರಲ್ಲಿ ಲಾಸ್ಟ್ ಇಯರ್ ಮೆಡ್ಲಾಯಿತು. ಮೆಡ್ಲಾದಮೇಲೆ ಏನೋ ಒಂದು ಇನ್ನೂ ಇಷ್ಟು ಆಡಿದ್ದಕ್ಕೆ ಒಂದು ಜಾಬು ಏನೋ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು. ನಿರೀಕ್ಷೆಯಲ್ಲಿದ್ದೀವಿ ಇನ್ನು. ಹಾಗೆ ಮನೆ ಥರ ಕಬಡ್ಡಿ ಅದರಲ್ಲಿ ಮುಂದೆ ಹೋಗ್ತಿದ್ದೇನೆ, ಈಗ ಆಡ್ತಾಯಿದ್ದೇನೆ. ಇನ್ನು ಏನಾಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ, ಆಡ್ತಾಯಿದ್ದೀವಿ.
ಈಗ ನ್ಯಾಷನಲ್ಸ್ ಆಡಿದ್ರಿ, ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದ್ದೀರಿ, ಏನು ಕನಸು?
ಸೊ ಒಂದು ಜಾಬ್ ಆಗಬೇಕು ಮೊದಲಿಗೆ. ಇಷ್ಟು ಆಡಿದ್ದಕ್ಕೆ ಒಂದು ಜಾಬ್ ಆಗಬೇಕಂತ ಮೊದಲು ಆಸೆ. ಹಾಂ,
ಜಾಬಿಗೆ ಏನು ಅಡೆತಡೆ ಅಂದರೆ ಯಾವ ನಿಮಗೆ ಕಬಡ್ಡಿ ಪ್ಲೇಯರ್ಸಿಗೆ ಎಲ್ಲೆಲ್ಲಿ ಜಾಬ್ನ ಅವಶ್ಯ ಒಂದು ಜಾಬು ಸಿಗುತ್ತೆ, ಅಲ್ಲಿಗೆ ಎಲ್ಲಿಗೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಿ?
ಕರ್ನಾಟಕದಲ್ಲಿ ಈಗ ಸ್ಪೋರ್ಟ್ಸ್ ಕೋಟ ಜಾಬಿದ್ದು ಕಡಿಮೆ ಆಗಿದೆ. ಸಿ ಎಮ್ ಅವರು ಮೂರು ಪರ್ಸೆಂಟ್ ಕಾಲ್ ಮಾಡಿದ್ದಾರೆ. ಇದರಲ್ಲಿ ಪೊಲೀಸ್ ಇನ್ನೂ ಕಾಲ್ ಫಾರ್ಮ್ ಆಗಿಲ್ಲ. ಕಾಲ್ ಫಾರ್ಮ್ ಆದಾಗ ಅಪ್ಲೈ ಮಾಡಬೇಕು. ಮತ್ತು ಕಸ್ಟಮ್ ಡಿಪಾರ್ಟ್ಮೆಂಟಿಗೆ ಅಪ್ಲೈ ಮಾಡಿದ್ದೀವಿ. ಮತ್ತು ನಾರ್ತನ್ ರೈಲ್ವೆ ಎಲ್ಲ ಅಪ್ಲಿಕೇಶನ್ ಯಾವುದಕ್ಕೆ ಬಿಡ್ತಾರೆ ಎಲ್ಲ ನೋಡ್ತಾ ನೋಡ್ತಾ ಸೈಬರ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ತಾನೆ ಇದ್ದೀವಿ.
ಇನ್ನು ಜಾಬ್ ಬೇರೆ ಯಾವುದು ಬಿಡ್ತಿಲ್ಲ ಕರ್ನಾಟಕದಲ್ಲಿ. ಮತ್ತೆ ತುಂಬ ಡಿಪಾರ್ಟ್ಮೆಂಟ್ ಇದೆ, ಯಾವುದು ಕಾಲ್ ಫಾರ್ಮ್ ಆಗ್ತಿಲ್ಲ ಅಷ್ಟೇ. ಹಾಗೆ ಕಾಲ್ ಫಾರ್ಮ್ ಆಗ್ತಿಲ್ಲ. ಕಾಲ್ ಫಾರ್ಮ್ ಆಗಲಿ ಅಂತ ಈಗೆಲ್ಲ ಪ್ಲೇಯರ್ಸ್, ನಾನಂತಲ್ಲ, ತುಂಬ ಜನ ಕರ್ನಾಟಕದ ಪ್ಲೇಯರ್ಸ್ ಇದ್ದಾರೆ, ಎಲ್ಲರೂ ಅದೇ ನಿರೀಕ್ಷೆಯಲ್ಲಿದ್ದಾರೆ, ಜಾಬ್ ಆಗಲಿ ಅಂತ ಅಂತ ಕಾಯ್ತಿದ್ದಾರೆ.
ಅಪ್ಪ ಆಟೋ ಡ್ರೈವರು, ಪಡಂಗಡಿಯಲ್ಲಿ ಪಾರ್ಕಿಂಗ್ ಮಾಡ್ತಾ ಬಾಡಿಗೆಯನ್ನು ಮಾಡ್ತಾ ಇರುವಂಥವ್ರು. ಅಮ್ಮ ಇಲ್ಲೇ ಒಂದು ಶಾಲೆಯಲ್ಲಿ ಒಂದು ಬಿಸಿ ಊಟದ ಅಡುಗೆ ಕೆಲಸಕ್ಕೆ ಹೋಗುವಂಥವ್ರು. ಅವ್ರು ಏನು ಹೇಳ್ತಾರೆ? ಈಗ ನೀವು ನಿಮಗೆ ಇಪ್ಪತ್ತೈದು ವರ್ಷ ಆಯಿತು, ಈಗ ನೀವು final year degree S D ಎಮಲ್ಲಿ ಓದ್ತಾ ಇದ್ದೀರಿ, ಇಷ್ಟೆಲ್ಲ ಸಾಧನೆಗಳೆಲ್ಲ ಮಾಡಿ ಆಯಿತು, ಈಗ ಅವ್ರೇನು ಹೇಳ್ತಾರೆ?
ಅವರು ಕೆಲಸ ಆಗಬೇಕು, ಇಷ್ಟು ಆಡಿದ್ದಕ್ಕೆ ಒಂದು ಕೆಲಸ ಆಗಬೇಕಂತ ಅವರದ್ದು ತುಂಬ ಆಸೆ. ಹಾಗೆ ಮನೆ ಬಂದಾಗ ಏನಾಯಿತು ಕೆಲಸದ್ದು ಏನಾಯಿತು ಅಂತ ಕೇಳ್ತಾನೆ ಇರ್ತಾರೆ ಅವಾಗವಾಗ. ಆಗುತ್ತೆ ಆಗುತ್ತೆ ಅಂತಲೇ ನಾನು ಅವ್ರ ಹತ್ರ ಹೇಳಿ ದಿನ ಮುಂದಕ್ಕೆ ಹಾಕ್ತಿದ್ದೀನಿ. ನೋಡಬೇಕೀಗ ಅವರು ಭಾರಿ ಆಸೆಯಲ್ಲಿದ್ದಾರೆ, ಏನಾದರೂ ಆಗಬೇಕು, ಇಷ್ಟು ಆಡಿದ್ದಕ್ಕೆ ಏನಾದರೂ ಆಗಬೇಕು ಮಗನಿಗೆ ಅಂತ ಅವರು ಒಂದು ಭಾರಿ ಆಸೆಯಲ್ಲಿದ್ದಾರೆ.
ಈಗ ಇಲ್ಲಿ ಮನೆಯಲ್ಲಿ ನೀವು ಕಬಡ್ಡಿ ಆಡುವಾಗ ಬಹಳಷ್ಟು ಈಗೊಂದು ನಮ್ಮಲ್ಲಿ ಏನು ಕ್ರಮ ಅಂತಂದರೆ ಜಾಗ್ರತೆ ಅಂತ ಹೇಳೋದು ಅಲ್ವಾ, ಅಂಥ ಕ್ರಮ ಇರೋದು ಹೆತ್ತವ್ರದ್ದು. ಹೇಗೆ ನಿಮಗೆ ಪ್ರೋತ್ಸಾಹ ಕೊಟ್ಟರು
ಪ್ರೋತ್ಸಾಹ ಮೊದ ಮೊದಲಿಗೆ ಚಿಕ್ಕ ಪುಟ್ಟ ಏಟಾಗ್ತಿತ್ತು, ಕಬಡ್ಡಿ ಅಂದಮೇಲೆ ಇದ್ದದೇ ಅದು. ಮೊದಲು ಈಗ ಮನೆಗೆ ಬರುವಾಗ ಹೇಳ್ತಿದ್ರು, ಗಾಯ ಆದರೆ ಎಲ್ಲ ಇದು ಗಮ್ ಇದು ಬ್ಯಾಂಡೇಜ್ ಎಲ್ಲ ಹಾಕೋದು ಅದೆಲ್ಲ ಮಾಡ್ತಿದ್ರು. ಮತ್ತೆ ಮತ್ತೆ ಅವರಿಗೆ ಗೊತ್ತಾಯಿತು ಇದು ಕಾಮನ್ ಅಂತ. ದೊಡ್ಡ ಇಂಜುರಿ ಆದರೆ ಮತ್ತೆ ನೋಡ್ತಿದ್ರು ಅಷ್ಟೇ. ಮತ್ತು ಈಗೆಲ್ಲ ಚಿಕ್ಕ ಚಿಕ್ಕ ಇಂಜುರಿ ಆದರೆ ಅಷ್ಟೊಂದು ಇದು ಮಾಡ್ತಾರೆ, ಗೊತ್ತಾಗ ಗೊತ್ತಾಯ್ತು ಅವರಿಗೆ ಮತ್ತೆ ಮತ್ತೆಲ್ಲ ಕಬಡ್ಡಿಯಲ್ಲಿ ಇದ್ದದ್ದೇ ಅಂತ. ಮತ್ತು ಏನು ಭಯ ಪಡಲ್ಲ ಈಗ, ಎಲ್ಲೋದ್ರು ಎಲ್ಲಿ ಮ್ಯಾಚ್ ಹೋದ್ರೂ ಏನು ಕೆಳಗೆ ಹೋಗಲ್ಲ, ಗೊತ್ತು ಹೋಗಿ ಬರ್ತಾನೆ ಏನೂ ಆಗಲ್ಲ ಅಂತ. ಹಾಗೆ ಅವ್ರಿಗೊಂದು ಧೈರ್ಯ. ಅದಕ್ಕೆ
ನಿಮ್ಮ ಫ್ರೆಂಡ್ಸ್ ಸಹಕಾರ?
ಫ್ರೆಂಡ್ಸ್ ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಫ್ರೆಂಡ್ಸ್ ಫೈನಾನ್ಷಿಯಲ್ ಆಗಿರ್ಬೋದು, ಎಲ್ಲ ಮ್ಯಾಚ್ ಹೋದರೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಎಲ್ಲ ಸಪೋರ್ಟ್ ಆಗಿದ್ದರು ನನ್ನ ಫ್ರೆಂಡ್ಸ್. ಮತ್ತು ತುಂಬ ಜನ ಇದ್ದಾರೆ, ಈಗ ಹೆಲ್ಪ್ ತುಂಬ ಜನ ಮಾಡಿದ್ದಾರೆ, ಎಲ್ಲ ಹೆಸರು ಹೇಳಿದರೆ ಇದಾಗುತ್ತೆ. ಮತ್ತು ಗೀತಾಕ್ಕ ಅಂತ ಒಬ್ಬರಿದ್ದರು, ತುಂಬ ಹೆಲ್ಪ್ ಮಾಡಿದ್ದಾರೆ ಅಕ್ಕ. ಮತ್ತು ಮುನ್ನಣ್ಣ ಅಂತೇಳಿ, ಮತ್ತು ನಮ್ಮ ಸೀನಿಯರ್ ದಕ್ಷಿಣ ಕನ್ನಡ ಕಬಡ್ಡಿ ಅಸೋಸಿಯೇಷನ್ ಅವರು ಹಾಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಎಲ್ಲ.
ಸನ್ಮಾನ ಸಿಕ್ಕಾಪಟ್ಟೆ ಆಗಿದೆ. ಈಗ ನಿಮಗೊಂದು ಉದ್ಯೋಗದ ಸನ್ಮಾನ ಆಗಬೇಕು ಅನ್ನುವಂಥದ್ದು ನಿಮ್ಮ ನಿರೀಕ್ಷೆ.
ಹ್ಞೂ ಹೌದು, ಉದ್ಯೋಗ ಖಂಡಿತ ಒಂದು ಆಸೆ ಆಗಬೇಕು ಅಂತ. ಹಾಂ, ಕಬಡ್ಡಿಯಲ್ಲಿ ಇಷ್ಟು ಆಡಿ ಆಗಿಲ್ಲ ಅಂದರೆ ಮತ್ತು ಏನು ಮಾಡಬೇಕಂತ ನಮಗೆ ಯೋಚನೆ ಮಾಡಲ್ಲ. ಆ ಕಡೆ ಎಜುಕೇಷನು ಮಾಡಿದ್ದೀವಿ, ಬಟ್ ಎಜುಕೇಷನ್ ನಮಗೆ ಕಬಡ್ಡಿ ಫೀಲ್ಡು, ಕಬಡ್ಡಿ ಆಡಿದವರಿಗೆ ಎಜುಕೇಷನಲ್ಲಿ ಎಷ್ಟಾದರೂ ಅಷ್ಟೇ, ಅಷ್ಟೊಂದು ಯಾರೂ ಒಳ್ಳೆ ರೀತಿಯಲ್ಲಿ ಇರಲ್ಲ ಎಜುಕೇಷನಲ್ಲಿ, ಕಡಿಮೆ. ಹಾಗೆ ಜಾಬ್ ಆಗಬೇಕು ಎಲ್ಲ ಪ್ಲೇಯರ್ಸು ಅಂತ ಒಂದು ನಿರೀಕ್ಷೆಯಲ್ಲಿದ್ದೀವಿ ನಾವೆಲ್ಲ.
ಈಗಿನ ಯಂಗ್ ಜನ್ರೇಷನ್ ಪ್ರೋ ಕಬಡ್ಡಿ ಆಡಬೇಕು ಅನ್ನೋಂಥ ಕನಸಿರ್ತದೆ, ಇಂಡಿಯನ್ ಟೀಮಿಗೆ ಆಡಬೇಕು ಅನ್ನೋ ಕನಸಿರುತ್ತೆ. ನಿಮಗೆ?
ನನಗೆ ಜಾಬ್ ಆಗಬೇಕಂತ ಕನಸಿದೆ. ಪ್ರೋ ಕಬಡ್ಡಿ ಆಗಬೇಕು, ಅದು ಆಪ್ಷನಲ್ ಆಗಿ ಇಟ್ಟಿದ್ದೇನೆ. ನೋಡ, ಮುಂದಿನ ದಿನಗಳಲ್ಲಿ ಅಂತ ಅವಕಾಶ ಸಿಕ್ಕರೆ ಖಂಡಿತ ಆಡುವಂತಿದ್ದೇನೆ.
ಯಾರು ನಿಮ್ಮ ರೋಲ್ ಮಾಡೆಲ್ ಕಬಡ್ಡಿಯಲ್ಲಿ?
Role model Prashant Kumar Rai.
ಹ್ಞೂ, ಯಾಕೆ?
ಯಾಕಂದರೆ ಅವರು ಡಿಸಿಪ್ಲಿನ್,
ಹ್ಞೂ
ಅವರೇ ಎಲ್ಲ ಒಂದು ಯಾವುದು ವರ್ಕೌಟ್ ಆಗಿರಲಿ, ಮತ್ತು ಒಟ್ಟು ಕ್ಯಾಂಪಲ್ಲೆಲ್ಲ ಇದ್ವಿ, ಒಂದು ಒಂದು ಕ್ಯಾಂಪಲ್ಲಿದ್ವಿ ಸೀನಿಯರ್ ನ್ಯಾಷನಲ್.
ಹ್ಞೂ ಹ್ಞೂ
ಅವರು ಈಗ ಸ್ವಲ್ಪ ಏಜ್ ಆಗಿದೆ, ಆದರೂ ಅವರು ಇನ್ನೂ ರನ್ನಿಂಗ್ ಎಲ್ಲ ಮಾಡೋದು ಅದೆಲ್ಲ ತುಂಬ
ತುಂಬ
ಡೆಡಿಕೇಶನ್ ತುಂಬ ಇದೆ ಅವರದ್ದು. ಮತ್ತು ಸುಖೇಶ್ ಹೆಗ್ಡೆ ಅವರು ಅಣ್ಣ ತುಂಬ ಡೆಡಿಕೇಶನ್ ಇದೆ ಅವರು. ಹಾಗೆ
ಓಕೆ. Belthangady ತಾಲೂಕಿನ ಪ್ರತಿಭೆ, Belthangady ತಾಲೂಕಿನಿಂದ ಸಿಕ್ಕಂಥ ಪ್ರೋತ್ಸಾಹ.
ಸ harishpoonja ಸರ್ ಹೆಲ್ಪ್ ಮಾಡಿದ್ದಾರೆ, ಫೈನಾನ್ಷಿಯಲ್ ಆಗಿರ್ಬೋದು. ಮತ್ತು ನವಶಕ್ತಿ ಶಶಿಧರ್ ಅಣ್ಣ ಕಾಲ್ ಮಾಡಿ ವಿಶ್ ಮಾಡಿದರು ಒಂದು ಕಂಗ್ರ್ಯಾಚುಲೇಷನ್ ಅಂತ. ಹಾಗೆ ಎಲ್ಲ ತುಂಬ ಅಲ್ಲಿ ಅಲ್ಲಿ ಕೆಲವು ಕ್ಲಬ್ಬಿದ್ದು ಎಲ್ಲ ಕ್ಲಬ್ ಅವರು ಸೇರಿ ಸನ್ಮಾನ ಎಲ್ಲ ಕರೆದು ಗುರುತಿಸಿ ಒಂದು ಸನ್ಮಾನ ಎಲ್ಲ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ತಾಲೂಕಿಂದ ಪ್ರೋತ್ಸಾಹ ಇದೆ ಎಲ್ಲರಿಗೂ ನನಗೆ.
ಎಸ್, ಈಗ ಒಂದು ಕಬಡ್ಡಿ ಅಥವಾ ಒಂದು ಯಾವುದೇ ಒಬ್ಬ ಪ್ಲೇಯರ್ ತುಂಬ ದಾರಿ ತಪ್ತಾ ಇದ್ದಾರೆ ಅಂತ ಒಂದು ಮಾತಿದೆ. ಬೇರೆ ಬೇರೆ ಇನ್ಸಿಡೆಂಟ್ಗಳಾದಾಗ ಅದು ಬೆಳಕಿಗೆ ಬಂದಿರುವಂಥ ಸಪ್ಲಿಮೆಂಟ್ ತಗೊಳ್ಳುವಂಥದ್ದು ಅಥವಾ ಏನೋ ಒಂದು ನಶೆದ್ದು ತಗೊಳ್ಳುವಂಥದ್ದು ಇಂಥದ್ದಿದೆ. ಅದರಿಂದ ಎಷ್ಟು ದೂರ ಇರಬೇಕು ಅನ್ನುವಂತಹದ್ದು, ಮತ್ತು ಒಬ್ಬ ಕಬಡ್ಡಿ ಪ್ಲೇಯರ್, ಯಾವುದೇ ಪ್ಲೇಯರ್ ಅದರಿಂದ ಎಷ್ಟು ದೂರ ಇರಬೇಕು?
ಸಪ್ಲಿಮೆಂಟ್ಸ್ ಎಲ್ಲ ತಗೊಳ್ಳೋದು ತುಂಬ ತಪ್ಪು. ಒಮ್ಮೆಗೆ ನಮಗೆ ಎನರ್ಜಿ ಮಾಡಿಕೊಡುತ್ತೆ ಮ್ಯಾಚಲ್ಲಿ, ಒಂದು ಮ್ಯಾಚಲ್ಲಿ ಹೌದು, ಬಟ್ ಅದು ಫ್ಯೂಚರಲ್ಲಿ ಒಬ್ಬ ಪ್ಲೇಯರ್ಸ್ಗೆ ಮುಂದಿನ ದಿನಗಳಲ್ಲಿ ಅವನ ಫ್ಯಾಮಿಲಿ ವಿಚಾರದಲ್ಲಿ ತುಂಬ ಅವನಿಗೆ ಪ್ರಾಬ್ಲಮ್ ಆಗುತ್ತೆ. ಅದು ಇವಾಗ ಗೊತ್ತಾಗಲ್ಲ. ಇವಾಗೊಮ್ಮೆ ಒಂದು ಮ್ಯಾಚಲ್ಲಿ ಶೈನ್ ಆಗ್ತೀವಿ, ಮ್ಯಾಚ್ ಆಡ್ತೀವಿ, ನಾಲ್ಕು ಜನ ಚೆನ್ನಾಗಿ ಆಡ್ದ ಅಂತ ಹೇಳ್ತಾರೆ. ಬಟ್ ಮುಂದಿನ ದಿನಗಳಲ್ಲಿ ಅವನಿಗೆ ತುಂಬ ಪ್ರಾಬ್ಲಮ್ಮು ಮುಂದೆ ಎದುರಿಸ್ಬೇಕಾಗುತ್ತೆ, ಪ್ರಾಬ್ಲಮ್ ಎದುರಿಸ್ಬೇಕಾಗುತ್ತೆ ಅವನು. ಅಂಥದ್ದು ಅಂಥದ್ದು ಯಾರು ಇನ್ನೂ ಯಾವ ಪ್ಲೇಯರ್ಸು ಅದನ್ನು ಯೂಸ್ ಮಾಡದೆ ತಮ್ಮ ವರ್ಕೌಟು, ತಮ್ಮ ಪರಿಶ್ರಮದಿಂದ, ನೈಜ ಪ್ರತಿಭೆಯಿಂದ ಆಡಬೇಕು ಪ್ಲೇಯರ್ಸ್ ಅಷ್ಟೇ.
ನೈಜ ಪ್ರತಿಭೆ.
ಸುಶಾಂತ್ ಶೆಟ್ಟಿಯವರ ತಂದೆ ಸುಂದರ್ ಶೆಟ್ಟಿಯವರಿದ್ದಾರೆ. ಅವರ ಕೈಯಲ್ಲಿ ಈಗ ನಾನು ಸುಶಾಂತ್ ಅವರ ಕೈಯಲ್ಲಿ ಸಹ ಕಬಡ್ಡಿ ಅನ್ನುವಂಥ ಟ್ಯಾಟೋ ಇದೆ. ಕೈಯಲ್ಲಿ ಕಬಡ್ಡಿ ಅನ್ನುವಂಥ ಟ್ಯಾಟೋ ಇದೆ. ಅಷ್ಟು ಪ್ರೀತಿಸ್ತಾರೆ ಅಂತ ಅಲ್ವಾ? ಏನು ಹೇಳ್ತೀರಿ ಮಗನ ಬಗ್ಗೆ?
ಚಿಕ್ಕಂದಿನಿಂದ ಅವನು ಕಬಡ್ಡಿ ಅಂದರೆ ಒಳ್ಳೆಯ ಇದು ಅವನಿಗೆ, ಶಾಲೆ ಹೋಗುವಲ್ಲಿ. ಆಮೇಲೆ ಇಷ್ಟೆಲ್ಲ ಮಾಡಿದ್ದಾನೆ ಸಾಹಸ ಎಲ್ಲ, ಇನ್ನೂ ಚೆನ್ನಾಗಿ ಮಾಡಬೇಕಂತಿದ್ದೇವೆ. ಹ್ಞೂ
ನೀವು ಹೇಗೆ ಪ್ರೋತ್ಸಾಹ ಕೊಟ್ರಿ?
ನಾವು ಅವನಿಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದೇವೆ, ಆಟ ಆಡು ಅಂತ, ಕಬಡ್ಡಿ ಆಡಬೇಕು ನೀನು ಅಂತ.
ಹೌದು, ಆ ಕಠಿಣ ದಿನಗಳು ನಿಮ್ದು ಅವತ್ತು ಅಲ್ವಾ? ಆ ದಿನಗಳನ್ನು ದಾಟಿ ಬಂದದ್ದು ಹೇಗೆ?
ಅವಾಗೆಲ್ಲ ಕಬಡ್ಡಿ ಅಂದರೆ ಅವನು ಕಾಲು ಎಲ್ಲ ಗಾಯ ಮಾಡಿಕೊಂಡು ಇದು ಮಾಡ, ಆದರೂ ಬಿಟ್ಟಿಲ್ಲ ಅವನು.
ನೀವು ಭಯ ಆಗ್ತಿರ್ಲಿಲ್ಲ?
ಭಯ ಆಗ್ತಿತ್ತು, ಎಲ್ಲಿ ಹೋಗ್ಬೇಕಾದ್ರೆ ಭಯನೇ ಈಗ ಈಗಲೂ ಅವನಿಗೆ, ನನಗೆ.
ಇವತ್ತು ಬೆಳೆದು ನಿಂತಿದ್ದಾರೆ, ಕಬಡ್ಡಿಯಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ.
ಮಾಡಿದ್ದಾನೆ. ಇನ್ನು ಅವನಿಗೊಂದು ಏನಾದರೆ ಕೆಲಸದೊಂದು ಇದಾಗಬೇಕಂತ.
ನೀವೇನಾದರೂ ಕಬಡ್ಡಿ ಆಡ್ತಾ ಇದ್ದೀರ?
ಇಲ್ಲಪ್ಪ, ನಾನು ನಾವು ನಾವು ಕುಟ್ಟಿದನ್ನು ಆಡ್ತಿದ್ದೇವೆ ಮೊದಲು, ಶಾಲೆ ಹೋಗಿ ಶಾಲೆ ಹೋಗ್ಯಾರ ಅಷ್ಟೇ, ಕುಟ್ಟಿದನ್ನೇ ಅವಾಗ.
ನೀವು ಯಾವುದಾದ್ರೂ ಆಟಗಾರ? ಹುಟ್ಟಿದನ್ನೇ. ಹೌದು. ಹೇಗೆ ಮಗನ ಈ ಆಸಕ್ತಿ ಬೆಳೆಯೋದಕ್ಕೆ ಕಾರಣ ಯಾರು?
ಕಾರಣ ಅವನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಬಜಿರೆಯಲ್ಲಿ, ಅವರ ಏನು ಹೆಸರು ರಕ್ಷಿತ್ ಅಂತೇಳಿ, ಅವರು ಭಾಳ ರಕ್ಷಿತ್ ಮತ್ತು
ರಕ್ಷಿತ್ ಬಾಜಿ
ಹಾಂ,
ಸದಾಶಿವ.
ಸದಾಶಿವ ಅಂತ ಅವರೆಲ್ಲ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವನು ಇದು ಮಾಡಿದ್ದೇ ಬಜಿರ ಟೀಮಲ್ಲಿ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಆಡುವಾಗ ಅದರಲ್ಲಿ ಆಡ್ತಿದ್ದೆ.
ಹೌದು.
ಸ್ಟಾರ್ಟಿಂಗ್ ಕಬಡ್ಡಿ ಸ್ಟಾರ್ಟ್ ಮಾಡೋ ಕೆ ಜಿ ಆಡ್ತಿದ್ದೆ ಅವಾಗ. ಆವಾಗ ಯುವಶಕ್ತಿ ಬಜಿರೆ ಅಂತ ಕ್ಲಬ್ಬಲ್ಲಿ ಆಡ್ತಿದ್ದೆ. ಸದಾಶಿವ ಮತ್ತು ರಕ್ಷಿತ್ ಬಜಿರೆ ಅಂತೇಳಿ ಇನ್ನೂ ಇದ್ದಾರೆ ತುಂಬ ಜನ ಅದರಲ್ಲಿ. ಎಲ್ಲರೂ ಪ್ರೋತ್ಸಾಹ ಮಾಡಿ ಅವರೆಲ್ಲ ಆಡಿಸಿ ಇದು ಮಾಡಿದ್ದೆಲ್ಲ ಸ್ಟಾರ್ಟಿಂಗ್ ಕಬಡ್ಡಿಯಲ್ಲಿ.
ಏನು ಹೇಳ್ತೀರಿ ಈಗ ಅವರಿಗೆ?
ಅವನಿಗೆ ಆಶೀರ್ವಾದ ಮಾಡ್ತೇವೆ, ಹೋಗ್ಬೇಕಾದ್ರೆ ಹೋಗಿ ಗೆದ್ದು ಬರಬೇಕಂತೇಳಿ.
ಓಕೆ, ಈಗ ತುಂಬ ಜನ ನಿಮ್ಮ ಫ್ರೆಂಡ್ಸು ಅವರಿವರೆಲ್ಲ ನಿಮ್ಮ ಮಗನ ಕಬಡ್ಡಿ ಆಟವನ್ನು ಗುರುತಿಸ್ತಾರೆ, ಏನಾದರೂ ಹೇಳ್ತಾರೆ, ಆಗ ಏನು ಅನ್ಸುತ್ತೆ?
ಹ್ಞೂ ಹೌದು. ಹ್ಞೂ ಒಬ್ಬ ಸ್ವಲ್ಪ ಇದಾಗ್ತದೆ, ಒಳ್ಳೆಯ ಆಟ ಅಂತೇಳಿ, ಒಳ್ಳೆಯ ಆಟಗಾರ ಅಂತೇಳಿ.
ಏನು ಹೇಳ್ತಾರೆ ನಿಮ್ಮ ಫ್ರೆಂಡ್ಸ್ ಎಲ್ಲ? ಕಷ್ಟದ ದಿನಗಳಲ್ಲಿ ಇದ್ರಿ, ಅವತ್ತಿನ ಕ್ಷಣಗಳು?
ಹೌದು, ನಮಗೆ ಯಾವಾಗಲೂ ಕಷ್ಟನೇ, ಏನು ಮಾಡೋದು ಈಗ. ನಾನು ಒಬ್ಬನೇ ದುಡಿಯೋದು ಆಟೋದಲ್ಲಿ ಹೋಗಿ ಆಗ್ತದೆ,
ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ನಿಮ್ಮ ಮಗ ಈಗ ಸ್ಟಾರ್.
ಸ್ಟಾರೇ ಆಗಿದ್ದಾನೆ ಈಗ ಅವನು, ಇನ್ನೂ ಸ್ಟಾರ್ ಆಗಬೇಕಂತ ಇದ್ದೇವೆ ಅವನು.
ಎಸ್, ಈ ಬಗ್ಗೆ ಸುರೇಖ್ ಅವರು ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತೀರಿ ಮಗನ ಸಾಧನೆ ಬಗ್ಗೆ?
ಅವನು ಇಷ್ಟು ವರ್ಷ ಸಾಧನೆ ಮಾಡಿದ್ದಕ್ಕೆ ಅವನಿಗೊಂದು ಅವನ ಆಸೆ ಪ್ರಕಾರ ಆಸೆಯನ್ನು ಈಡೇರಿಸಬೇಕು ಅಂತ ನಮ್ಮದು ಆಸೆ ಎಲ್ಲ.
ಏನು
ಅದೇ ಅವನಿಷ್ಟು ಒಂದು ಸಾಧನೆಗೈದಾಗ ಅವನಿಗೊಂದು ಕೆಲಸ ಅಂತ ಒಂದು ಅವನದೊಂದು ಪರ್ಸನ್ ಅವನದೊಂದು ಫ್ಯೂಚರ್ ಸೆಟ್ ಆಗಬೇಕು ಅಂತ ಆಸೆ ನಮ್ಮದು. ಹಾಂ,
ಈಗ ಚಿಕ್ಕದಿರುವಾಗಿಂದ ಕಬಡ್ಡಿ ಆಡುವಂಥ ಸಂದರ್ಭದಲ್ಲಿ ನಮ್ಮಲ್ಲೆಲ್ಲ ಮನೇಲಿ ಏನು ಹೇಳ್ತಿದ್ರು, ಓಡ್ಚಿ ಮಾರೆ ಪೇಟಪ್ಪುಂಡು ಅಂಚ ಇಂಚ ಅಂತ. ನೀವು ಹೇಗೆ ಪ್ರೋತ್ಸಾಹ ಕೊಡ್ತಿದ್ರಿ?
ಅಂದರೆ ಅವನು ಸಣ್ಣದಿಂದಲೇ ಧೈರ್ಯ ಜಾಸ್ತಿ ಅವನಿಗೆ. ಏನು ತಾಗಿದ್ರೂ ಅವನೇ ಮೇಂಟೈನ್ ಮಾಡ್ತಾ ಇದ್ದಾನೆ. ಗಾಯ ಏನೇ ಎಷ್ಟು ದೊಡ್ಡ ಗಾಯ ಆದ್ರೂ ಬಂದು ಹೇಳಲ್ಲ, ಅಮ್ಮನ ಹತ್ರ ಹೇಳಲ್ಲ ಬಂದು, ಅಷ್ಟು ತಾಗಿದ್ರೂ ಅವನೇ ಗಾಯವನ್ನು ಮೇಂಟೈನ್ ಮಾಡ್ದ. ಹಾಗಾಗಿ ನಮಗೆ ಧೈರ್ಯ ಇತ್ತು, ಅವನು ಎಲ್ಲಿ ಹೋದ್ರೂ ಹೇಗಿದ್ರೂ ಒಂದು ಥರ ಧೈರ್ಯದಲ್ಲಿ ಬ ಮನೆಗೆ ಬರ್ತಾಯಿದ್ದ. ಇದೇ ಇನ್ನು ಮುಂದಕ್ಕೂ ಸಹ ಇದೇ ರೀತಿ ಅವನಿಗೆ ದೇವರ ಆಶೀರ್ವಾದ ಇರಲಿ ಅಂತ ನಂದೊಂದು ಆಸೆ.
ನಿಮಗೆ ಅವರು ಗೆದ್ದಂತಹ ಒಂದು ಅದ್ಭುತ ಕ್ಷಣ, ನೀವು ತುಂಬ ಖುಷಿ ಪಟ್ಟದ್ದು?
ಹಾಂ, ಖುಷಿ ಪಟ್ಟದಂದರೆ ಅದೇ ನಾವು ಕನಸಲ್ಲೂ ಅನ್ನಿಸ್ಲಿಲ್ಲ, ಇವನು ಇಷ್ಟೊಂದು ಸಾಧನೆ ಇರ್ತಾನೆ, ಇಷ್ಟೊಂದು ಮನೆಗೆ ಒಂದು ಸರ್ಟಿಫಿಕೇಟ್ ಎಲ್ಲ ತರ್ತಾನೆ ಅಂತಲೇ ನಾವೇ ಅನಿಸ್ಕೊಂಡಿಲ್ಲ ಅಪ್ಪ ಅಮ್ಮಗೆ. ಸಣ್ಣದಿರುವಾಗ ಒಂದು ಏನೋ ಒಂದು ಮಕ್ಕಳ ಬ ಥರ ಎಲ್ಲ ಇದು ಮಾಡ್ತಾ ಕಸರತ್ತು ಮಾಡ್ತಾಯಿದ್ದ. ಆದರೆ ಇಷ್ಟೊಂದು ಸಾಧನೆಗೈದ ಅಂತ ಅಂದಾಗ ನಮಗೂ ಎಲ್ರಿಗೂ ತಂದೆ ತಾಯಿಗೂ ಫ್ಯಾಮಿಲಿಗೆ ನಮಗೆ ತುಂಬ ಖುಷಿ ಆಗ್ತಾಯಿದೆ.
ಈಗ ನಿಮ್ಮ ಅವರದ್ದೊಂದು ಉದ್ಯೋಗದ ಕನಸು ಈಡೇರಬೇಕು.
ಹೌದು, ಅದೊಂದು ತುಂಬ ಆಸೆ ಉಂಟು ನಮ್ಮದು ತಾಯಿ ತಂದೆದು ತುಂಬ ಆಸೆ ಅಂದರೆ ಅದೇ ಉದ್ಯೋಗದೊಂದು ಅವನಿಗೆ ಸಹ ದಾರಿ ತೋರಿಸಬೇಕು ಅಂತೇಳಿ ಒಂದು ನಮ್ಮದೊಂದು ಆಸೆ.
ಓಕೆ, ಅಮ್ಮನ ಮಾತು ಕೇಳಿದ್ರಿ, ನಿಮ್ಮ ಗೋಲ್ಡನ್ ಮೂಮೆಂಟ್?
ಹಾಂ, ಉಂಟು ಆಲ್ ಇಂಡಿಯಾ ಮತ್ತು ಖೇಲೋ ಇಂಡಿಯಾ ಮೆಡ್ಲ್ ಆಯಿತು ನಮ್ಮದು. ಅದು ತುಂಬ ಮೆಮೊರಿ.
ತುಂಬ ತುಂಬ ದುಃಖ, ಛೇ ಇದೊಂದು ನನಗೆ ನೋವಿದೆ ಅಂತ ಹೇಳುವಂಥದ್ದು.
ನಾವು ಕಬಡ್ಡಿ ಫೀಲ್ಡಲ್ಲಿ ಆ ಥರ ಯಾವುದಿಲ್ಲ ನೋವು. ಕೆಲಸ ಆಗಿಲ್ಲ ಅಂದರೆ ಅದೇ ನೋವು ಹೋಗುತ್ತೆ ಅಷ್ಟೇ ಒಂದು ಕಬಡ್ಡಿಯಲ್ಲಿ
ಅದು ಹಾಗೆ ಆಗುತ್ತೆ, ಅದು ಹಾಗೆ ಆಗುತ್ತೆ.
ಅಷ್ಟೇ. ಬೇರೆ ಅಂಥ ಮ್ಯಾಚಲ್ಲಿ ಸೋಲು ಗೆಲುವು ಇದ್ದದ್ದೇ, ಅದು ಒಮ್ಮೆಗೆ ಮಾತ್ರ. ಮ್ಯಾಚ್ ಆದಮೇಲೆ ಮತ್ತೆ ನಾವೆಲ್ಲ ಫ್ರೆಂಡ್ಸ್ ಎಷ್ಟಾದರೂ ಹಾಗೆ ಅಂಥ ದುಃಖದ್ದು ಯಾವುದಿಲ್ಲ, ಆ ಥರ ತೊಂದರೆ ಇಲ್ಲ.
Thank you ಅಮ್ಮ. ಇದು ಸುಶಾಂತ್ ಅವರ ಮನದ ಮಾತು. ಬಹಳ ವಿಶೇಷವಾಗಿ ಅವರು ಸಾಧನೆಯನ್ನು ಮೆರೆದಿದ್ದಾರೆ. ಖೇಲೋ ಇಂಡಿಯಾದಲ್ಲಿ ಆಡಿ mangalore ಯೂನಿವರ್ಸಿಟಿಗೆ ಮೆಡಲ್ ಅಂತಂದಿದ್ದಾರೆ. ಇದೀಗ ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕದ ಪರವನ್ನು ಕರ್ನಾಟಕವನ್ನು ಪ್ರತಿನಿಧಿಸಿದ್ದಾರೆ. ಕರ್ನಾಟಕವನ್ನು ಪ್ರತಿನಿಧಿಸ್ತಾ ಇರುವಂತಹ ಆಟಗಾರ ಜಾಬ್ ಇಲ್ಲ ಅಥವಾ ಕಬಡ್ಡಿಯಲ್ಲಿ ಇಷ್ಟೊಂದು ಸಾಧನೆ ಮಾಡಿದ ಆತನಿಗೆ ಒಂದು ಸರಿಯಾದಂತಹ ಒಂದು ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವಂತಹದ್ದನ್ನು ಅನ್ನುವಂಥದ್ದಾಗಬಾರ್ದು, ಅದು ಸುಳ್ಳಾಗಬೇಕು. ಯಾಕೆ ಅಂತಂದರೆ ಕರ್ನಾಟಕ ಸರ್ಕಾರ ಇರಲಿ, ಬೇರೆ ಬೇರೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಉದ್ಯೋಗ ನೀಡುವಂತಹ ಸಂಸ್ಥೆಗಳಿರಲಿ, ಅವರು ಇಂಥವರನ್ನು ಗುರುತಿಸಿ ಅವರಿಗೆ ಉದ್ಯೋಗವನ್ನು ನೀಡಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸುತ್ತಾ, ಯಾಕೆಂತಂದರೆ ಇಂತಹ ಪ್ರತಿಭಾನ್ವಿತರು ಮತ್ತೆ ಕೊರಗಬಾರ್ದು, ಯಾವುದೇ ಕಾರಣ ಕೊರಗಬಾರ್ದು. ನಮ್ಮ ಕರ್ನಾಟಕದ ಧ್ವಜವನ್ನು ಹಾರಿಸಿದವರು, ನಮ್ಮ mangalore ಯೂನಿವರ್ಸಿಟಿಯ ಧ್ವಜವನ್ನು ಹಾರಿಸಿದವರು, ಬಹಳಷ್ಟು ಕಡೆಗೆ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ ಹೆಮ್ಮೆಯನ್ನು ತಂದವರು, ನಮ್ಮ ಜಿಲ್ಲೆಗೆ ಹೆಮ್ಮೆಯನ್ನು ತಂದವರು ಕೊರಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅವರಿಗೆ ಆದಷ್ಟು ಬೇಗ ಉದ್ಯೋಗ ಆಗಬೇಕು ಅನ್ನುವಂಥದ್ದು ನಮ್ಮ ಕೂಡ ಒತ್ತಾಯ. ವನೀಶ್ ಮತ್ತು ಪುಷ್ಪರಾಜ್ ಜೊತೆಗೆ damodardondole, Suddi News, ಪಡಂಗಡಿ.